ಓಹೋ, ಅದಕ್ಕೆ ಜೊತೆಗೆ ಯಾರಾದರೂ ಬಂದಿದ್ದಾರಾ ಅಂತ ಡಾಕ್ಟ್ರು ಕೇಳಿದ್ದು. ಗಂಟ್ಲು ಊರಗ್ಲಾಗೋಗಿದೆ ಇನ್ನು. ಹಾಯ್, ಹಲೋ, ನಮಸ್ತೆ. Yogitha Geetha Vlogsಗೆ ಸ್ವಾಗತ. ಎಲ್ಲರೂ ಹೇಗಿದ್ದೀರಾ? ನೀವೆಲ್ಲರೂ ಚೆನ್ನಾಗಿದ್ದೀರಾ ಅಂತ ನಾನು ಅಂದ್ಕೊಂಡಿದ್ದೀನಿ ಮತ್ತು ನಾನು ಚೆನ್ನಾಗಿದ್ದೀನಿ. ಎಂಡೋಸ್ಕೋಪಿ ಮಾಡಿಸಿದ್ದಾಯಿತು, ರಿಪೋರ್ಟು ಬಂತು. ಡಾಕ್ಟ್ರು ಏನಂದರು ಅಂದ್ಬಿಟ್ಟು ನಿಮಗೆ ಲಾಸ್ಟಲ್ಲಿ ಹೇಳ್ತೀನಿ. ಎಂಡೋಸ್ಕೋಪಿ ಮಾಡಿಸ್ಬೇಕಾದ್ರೆ ನನಗಾದ ಅನುಭವನ ನಿಮ್ಮ ಹತ್ರ ಶೇರ್ ಮಾಡ್ಕೊಳ್ಳೋಣ ಅಂತ ಈ ವಿಡಿಯೋ ಮಾಡ್ತಾಯಿದ್ದೀನಿ. ಏನೋ ತುಂಬ ಜೋಶಲ್ಲಿ ಹೋದೆ ನಾನು. ಮೋಸ್ಟ್ಲಿ ನನ್ನ ವಾಯ್ಸು ನಿಮಗೆ ಕೇಳಿಸಲ್ಲ ಅನಿಸುತ್ತೆ. ಹೆಡ್ಫೋನ್ ಹಾಕ್ಕೊಂಬಿಡಿ. ಹೆಡ್ಫೋನ್ ಹಾಕ್ಕೊಂಡು ಕೇಳಿಸ್ಕೊಳ್ಳಿ ನನ್ನ ಮಾತನ್ನ, ಓಕೆನಾ? ಸ್ವಲ್ಪ ಜೋರಾಗಿ ಮಾತಾಡೋಕ್ಕಾಗ್ತಾಯಿಲ್ಲ ಅದಕ್ಕೆ. ಆಮೇಲೆ ತುಂಬ ಜೋಶಲ್ಲಿ ಹೋದೆ. ನೆಕ್ ಆಪ್ರೇಷನ್ನೇ ಆಗಿದೆ, ಏನಕ್ಕೆ ಭಯ ಪಡೋದು ಅಂತ ಅಂದ್ಕೊಂಡು ಹೋದೆ. ಅದು ನೆಕ್ ಆಪ್ರೇಷನ್ ಅಂದಾಗ ಅದ್ರ ನೆಕ್ ಆಪ್ರೇಷನ್ ಇನ್ನು 2 ತಿಂಗಳಿದೆ ಅಂದಾಗಲೇ ಜೋರಾಗಿ ಅಳಕ್ಕೆ ಸ್ಟಾರ್ಟ್ ಮಾಡಿದ್ದೆ ನಾನು. ಹೇಳ್ಬೇಕಂದ್ರೆ ಏನು ಧೈರ್ಯದಿಂದ ನೆಕ್ ಆಪ್ರೇಷನ್ ಏನು ಮಾಡಿಸ್ಕೊಂಡಿಲ್ಲ ನಾನು. ಮತ್ತು ಅಡ್ಮಿಂಟ್ ಆಗೋ ಟೈಮಲ್ಲಿ ಅಡ್ಮಿಂಟ್ ಆಗ್ತೀವಲ್ಲ ಆ ದಿನ ಜೋರಾಗಿ ಅತ್ತು ರಂಪ ಮಾಡಾಕ್ಬಿಟ್ಟಿದ್ದೆ ಹಾಸ್ಪಿಟ್ಲಲ್ಲೆಲ್ಲ. ಎಲ್ಲರೂ ನಾನೇ ನೋಡೋಂಗೆ ನಾ ಮಾಡ್ಕೊಂಬಿಟ್ಟಿದ್ದೆ. ತುಂಬ ಪ್ರಶ್ನೆಗಳು ಕೇಳಿ, ನನಗೇನು ಆಗಲ್ವಾ, ಎದೊಳ್ತೀನ ಕೋಮಾದಿಂದ ಇದು ಆಪ್ರೇಷನ್ ಆದಮೇಲೆ ಎದ್ದೊಳ್ತೀನ, ಏನೂ ಆಗಲ್ವಾ, ಮುಂದೆ ಫ್ಯೂಚರ್ ಹೆಂಗೆ, ಹಂಗೆಲ್ಲ ಹತ್ಕೊಂಡು ಹತ್ಕೊಂಡು ಎಲ್ಲರನ್ನೂ ಕೇಳಿ ನಾನು ಡಿಸ್ಚಾರ್ಜ್ ಆಗೋ ಟೈಮಲ್ಲಿ ಕಸ ಗುಡಿಸೋರಿಂದ ಹಿಡಿದು, ಒರೆಸೋರಿಂದ ಹಿಡಿದು, ನರ್ಸ್ಗಳಿಂದ ಹಿಡಿದು, ಡಾಕ್ಟ್ರುಗಳಿಂದ ಹಿಡಿದು ಎಲ್ಲರೂ ನನಗೆ ವಿಶ್ ಮಾಡಿಬಿಟ್ಟು ಕಳಿಸಿದ್ರು. ಆ ಲೆವೆಲ್ಲಿಗೆ ನಾನು ಟಾರ್ಚರ್ ಕೊಟ್ಟಿದ್ದೆ ಆಪ್ರೇಷನ್ ಮಾಡೋ ಟೈಮಲ್ಲಿ. ಆವಾಗ ಓ ಇಷ್ಟೇನಾ, ಲಾಸ್ಟಲ್ಲಿ ಆಪ್ರೇಷನೆಲ್ಲ ಆದಮೇಲೆ ಇಷ್ಟೇನಾ ಅಂತ ಅನ್ನಂಗಾಯಿತು. ಅದಕ್ಕೆ ಮುಂಚೆ ಅಷ್ಟು ಭಯಪಟ್ಟಿದ್ದೆ. ವಾರ್ಡ್ಗೆ ಹೋಗಿ ಆ ಮಂಚದ ಮೇಲೆ ಮಲ್ಕೊಂಡ್ಮೇಲೆ ಭಯನೇ ಹೊರ್ಟೋಯ್ತು. ಪಕ್ಕದಲ್ಲಿ ಗರ್ಭಕೋಶ ತೆಗ್ಸೋರೊಬ್ಬರು ಇದ್ದರು, ಅಡ್ಮಿಟ್ ಆಗಿದ್ದರು. ಅವ್ರನ್ನ ನೋಡಿ ಧೈರ್ಯ ನಾನು ಮಾಡ್ಕೊಂಡಿದ್ದೆ. ಮತ್ತು ಇಂಜೆಕ್ಷನೆಲ್ಲ ಆಪ್ರೇಷನ್ ಮುಂಚೆ ಇಂಜೆಕ್ಷನೆಲ್ಲ ಹಾಕ್ಕೊತಾರಲ್ಲ, ಅದು ಇಂಜೆಕ್ಷನ್ ನನಗೆ ಆಪ್ರೇಷನ್ಗೆ ಸೆಟ್ ಆಗಿಲ್ಲ ಅಂದರೆ ಅಲರ್ಜಿ ಆಗುತ್ತೆ ಅಂತ ಹೇಳಿದ್ರಲ್ಲ, ಅದೆಲ್ಲ ನನಗೆ ಓಕೆ ಆಗೋಗಿತ್ತು. ನನಗೆ ಯಾವ ಅಲರ್ಜಿನೂ ಆಗಿಲ್ಲ, ವಾಮಿಟು ಬಂದಿಲ್ಲ, ಏನೂ ಬಂದಿಲ್ಲ. ಆಪ್ರೇಷನ್ಗೆ ನಾನು ಫಿಟ್ಟಾಗಿದ್ದೀನಿ ಅಂತೆಲ್ಲ ರಿಪೋರ್ಟ್ ಬಂದಮೇಲೆ ನಂಗೆ ಸಮಾಧಾನ ಆಯಿತು. ಆವಾಗ ನಾನು ಆಪ್ರೇಷನ್ ಮಾಡಿಸ್ಕೊಂಡಿದ್ದು. ಹಂಗೆ ಆ ಟೈಮಲ್ಲೂ ತುಂಬ ಹೆದರ್ಕೊಂಡಿದ್ದೆ ನಾನು. ಹಿಂಗೆ ತಾನೇ ಅಂದ್ಬಿಟ್ಟು ಜೋಶಲ್ಲಿ ಹೋದೆ. ಸ್ವಲ್ಪ ನೀರು ಕುಡಿತೀನಿ.
ಆಮೇಲೆ ಹೋದೆ, ಮಾತಾಡ್ಕೊಂಡು ಖುಷಿ ಖುಷಿಯಾಗಿ ಹೋದೆ. ಏನು ಅಷ್ಟು ತಾನೇ, ಓಕೆ, ಬಾಯಲ್ಲಿ ಪೈಪ್ ಹಾಕ್ತಾ ಇರ್ತಾನೆ. ನಮ್ಮಮ್ಮ ಬೇರೆ ಮಾಡಿಸ್ಕೊಂಡಿದ್ದಾರೆ. ನಮ್ಮಮ್ಮ ಏನು ಹಂಗೆ ಆ ರೀತಿ ಎಲ್ಲ ನೋವು ಹಂಗೆ ಹಿಂಗೆ ಏನೂ ಹೇಳಿಲ್ಲ ನಮ್ಮಮ್ಮ. ನಮ್ಮಮ್ಮ ಎಷ್ಟು ಚೆನ್ನಾಗಿ ಎಂಡೋಸ್ಕೋಪಿ ಮಾಡಿಸ್ಕೊಂಡ್ರು ಗೊತ್ತಾ? ಯಾವ ರೀತಿ ನೋವು ಪಟ್ಟಿಲ್ಲ ಅವರು, ಸುಸ್ತು ಪಟ್ಟಿಲ್ಲ ಅವರು, ಅಷ್ಟು ಚೆನ್ನಾಗಿ ಮಾಡಿಸ್ಕೊಂಡಿದ್ರು. ಅಷ್ಟೇ ತಾನೇ ಅಂತ ನಾನು ಅಂದ್ಕೊಂಡ್ರೆ ಯಪ್ಪ ಆಗಿದ್ದೇ ಬೇರೆ. ಹೋಗಿದ ತಕ್ಷಣ ರಿಸೆಪ್ಷನಿಸ್ಟು ಮನೆಯಿಂದ ಯಾರೂ ಬಂದಿಲ್ವಾ ಅಂತ ಕೇಳಿದ್ರು. ಆವಾಗ ಸ್ವಲ್ಪ ಭಯ ಆಯಿತು. ಓಕೆ, ಅದು ವಿಡಿಯೋದಲ್ಲಿ ಹೇಳಿದ್ನಲ್ಲ, ಓಕೆ ಆಯಿತು ಅಂತ ಸುಮ್ಮನಾದೆ. ಆಮೇಲೆ ಡಾಕ್ಟ್ರು ಇದ್ದರು ಅಲ್ಲ ಒಳಗಡೆ, ಕರೆದ್ರು ನನ್ನ ಹೆಸರು. ಕರೆದಾಗ ಯೋಗಿತವರೇ ನಿಮ್ಮ ಮನೆಯಿಂದ ಯಾರೂ ಬಂದಿಲ್ವ ಅಂದರು. ಯಾಕೆ ಡಾಕ್ಟ್ರೇ ಬರಬೇಕಿತ್ತ, ಏನಾಗುತ್ತೆ, ಅಂಥದ್ದೇನೋ ಪ್ರಾಬ್ಲಮ್ ಆಗುತ್ತಾ ಡಾಕ್ಟ್ರೇ ಅಂತಂದೆ. ಇಲ್ಲ ಹಂಗೇನಿಲ್ಲ, ಬಂದಿಲ್ವಾ ಅಂತ ಕೇಳಿದ್ರು. ಇಲ್ಲ ಡಾಕ್ಟ್ರ್ ಬಂದಿಲ್ಲ, ನಾನು ಒಬ್ಬೇ ಬಂದಿರೋದು ಅಂದೆ. ಆಮೇಲೆ ಪಕ್ಕದಲ್ಲಿ ಒಬ್ಬರು ಇದ್ದರು, ನೋಡಿ ಇವ್ರ ಜೊತೆ ನೀವಿರ್ರಿ ಅಂತ ಹೇಳಿದ್ರು. ಆವಾಗ ಇದೇನಪ್ಪ ನನ್ನ ಜೊತೇಲಿ ಒಬ್ರನ್ನ ಇರಿಸ್ತಾ ಇದ್ದಾರಲ್ಲ ಅಂತ ನಾನು ಅಂದ್ಕೊಂಡೆ. ಆಮೇಲೆ ಡಾಕ್ಟ್ರು ಇನ್ನೇನು ಬರ್ತಾರೆ, 1 ಅವರಲ್ಲಿ ಇನ್ನೇನು ಬರ್ತಾರೆ ಅಂತ ಹೇಳಿದ್ರು ಡಾಕ್ಟ್ರು. ಆಮೇಲೆ ಸರಿ ಆಯಿತು ಓಕೆ ಅಂದ್ಬಿಟ್ಟು ಅಲ್ಲೇ ಕುಂಡ್ರಿಸ್ಕೊಂಡ್ರು, ಇಲ್ಲೇ ಇರಿ ಅಂತ. ಯಾಕೆ ಅಂದರೆ ಎರಡನೇ ಅವಳು ನಾನು, ಮೊದಲೇ ಅವರು ಅಜ್ಜಿ. ಸರಿ ಡಾಕ್ಟ್ರು ಬಂದರು. ನೋಡಿದ್ರೆ ಡಾಕ್ಟ್ರು ಬಂದು ಪ್ರಶಾಂತ್ ಡಾಕ್ಟ್ರೆ. ನನಗೆ ಕನ್ಸಲ್ಟ್ ಮಾಡಿದ್ನಲ್ಲ ಪ್ರಶಾಂತ್ ಡಾಕ್ಟ್ರು, ಅವರು ಹೇಳಿದ್ರಲ್ಲ ಎಂಡೋಸ್ಕೋಪಿ ಮಾಡಿಸ್ಕೊಬೇಕಮ್ಮ, 2 ವರ್ಷದಿಂದ ಸಫರ್ ಪಡ್ತಾಯಿದ್ದೀರಾ ಅಂತ ಹೇಳ್ತಾ ಇದ್ದೀರಾ, ಹೊಟ್ಟೆಲಿ ಏನಾಗೈತೆ ಅಂತ ನಾನು ಚೆಕ್ ಮಾಡಬೇಕು, ಅದು ನೋಡಿದ್ಮೇಲೆ ನಾನು ಟ್ರೀಟ್ಮೆಂಟ್ ಸ್ಟಾರ್ಟ್ ಮಾಡೋದು ಅಂತ ಹೇಳಿದ್ರಲ್ವಾ. ನೋಡಿದ್ರೆ ಪ್ರಶಾಂತ್ ಡಾಕ್ಟ್ರೇ. ನನಗೆ ಶಾಕ್ ಆಗೋಯ್ತು. ಅಯ್ಯಪ್ಪ ಹೌದಾ ಇವ್ರು ಸರೇನಾ ಅಂತ ಖುಷಿನೂ ಆಯಿತು. ಆಮೇಲೆ ನಮಸ್ತೆ ಮಾಡಿದೆ. ಆಮೇಲೆ ಅವರು ನಮಸ್ಕಾರ ಮಾಡಿದ್ರು. ಆಮೇಲೆ ಫಸ್ಟ್ ಅಜ್ಜಿ, ಅಪ್ಪ ಅಜ್ಜಿದು ವಾಯ್ಸು ಸ್ವಲ್ಪ ಸ್ವಲ್ಪ ಏನೋ ಭಯ ಥರ ಫೀಲ್ ಆಗ್ತಾಯಿತ್ತು. ಆಯಿತು, ಒಂದು 5 ಮಿನಿಟಲ್ಲಿ ಮುಗೀತು. ಓಕೆನಾ, ಕೇಳಿಸ್ತಾ ಇದೆಯಾ? ಹತ್ರ ಬರ್ತೀನಿ. ಓಕೆ, 5 ಮಿನಿಟಲ್ಲಿ ಕಣ್ವಾಗ ಹೋಗಿದ್ದು ನಾನು ಬುಧವಾರ ದಿನ ಸಂಜೆ, ಎಂಡೋಸ್ಕೋಪಿ ಮಾಡಿಸಿದ್ದು ಗುರುವಾರ ಬೆಳಿಗ್ಗೆ. ಗುರುವಾರ ಆಯಿತು, ಶುಕ್ರವಾರ ಆಯಿತು, ಶನಿವಾರ ನಾನು ಮಾತಾಡ್ತಾಯಿದ್ದೀನಿ. ಇದು ಇದಾಗ್ಬಿಟ್ಟಿತ್ತು, ಹೇಳ್ತೀನಿ ರೀ. ಆಮೇಲೆ ನೆಕ್ಸ್ಟು ನನ್ನ ಕರೆದ್ರು. ನನ್ನ ಕರೆದಾಗ ಸರಿ ಆಯಿತು ಅಂದ್ಬಿಟ್ಟು ನನ್ನ ಎಕ್ಸ್ಪ್ರೆಷನಲ್ಲೇ ಸರ್ಗೆ ಗೊತ್ತಾಗೋಯ್ತು, ತುಂಬ ಭಯಪಟ್ಟಿದ್ದಾಳೆ ಇವಳು ಅಂದ್ಬಿಟ್ಟು. ಆಮೇಲೆ ಯೋಗಿತಾ ಅವರೇ, ಏನೂ ಭಯ ಪಡಬೇಡಿ, ನೋಡಿದ್ರಲ್ಲ ಅಜ್ಜಿನೇ ಮಾಡಿಸ್ಕೊಂಡ್ರಲ್ವಾ, ಏನೂ ಆಗಲ್ಲ, ಆರಾಮಾಗಿರಿ ಅಂತಂದರು. ಡಾಕ್ಟ್ರೇ ಅಂತಂದೆ. ಆಮೇಲೆ ಸ್ಟ್ರೈಟಾಗಿ ಮಲಗಿದ್ದೆ. ಸರಿ ಆ ಕಡೆ ಬಾಯ್ ಆ ನಮ್ಮ ಅಂದರು. ಆ ಅಂದೆ. ಸ್ಪ್ರೇ ಹೊಡೆದ್ರು. ಯಪ್ಪ ಅನಿಸ್ತು. ಆಮೇಲೆ ಇನ್ನೊಂದು ಸಲ ಅನ್ನಮ್ಮ ಅಂದರು. ಆ ಅಂದಿದ್ದಕ್ಕೆ ತಿರ್ಗಾ ಸ್ಪ್ರೇ ಹೊಡೆದ್ರು. ಆ ಸ್ಪ್ರೇ ಬಂದು ನಾನಂತೀನಿ ಕ್ಲೋರೋಫಾರಮ್ ಆ ಥರ ಅಂತ ಅಂದ್ಕೊತೀನಿ. ನೋವು ಆಗಬಾರ್ದು ಅನ್ನೋ ಒಂದು ಇಂಟೆನ್ಷನಲ್ಲಿ ಹೊಡೆದಿರ್ತಾರೆ. ಮತ್ತು ಇದು ಬ್ಯಾಕ್ಟೀರಿಯಾಸ್ ಅದೆಲ್ಲ ಇದ್ದರೆ ಅದು ನಾಶ ಆಗಲಿ ಅಂತ ಹೊಡೆದಿರ್ತಾರೆ ಅಂತ ಅಂದ್ಕೊತೀನಿ ನಾನು. ಆಮೇಲೆ ಸಮ್ಟು ಸೈಡಿಗೆ ತಿರ್ಕೊಳ್ಳಿ ಅಂತಂದರು. ಆಮೇಲೆ ಸೈಡಿಗೆ ತಿರ್ಕೊಂಡೆ. ತಿರ್ಕೊಂಡಾದ್ಮೇಲೆ ಒಂದು ಕೈನ ಸ್ಟ್ರೈಟಾಗಿ ಇರಿಸಿದ್ರು, ಇನ್ನೊಂದು ಕೈನ ಏನು ನನ್ನ ಭುಜದಲ್ಲಿ ಹಿಂಗೆ ಇಟ್ಕೊಳ್ಳಿ ಅಂತಂದರು. ಸ್ವಲ್ಪ ತೇಕಿದ್ರೆ ಮಾತಾಡ್ಬೋದು, ಹಂಗಿರುತ್ತೆ. ಆಮೇಲೆ ಸರಿ ಹಂಗಂತ ಹೇಳಿದ್ರು. ಓಕೆ ಆಯಿತು ಅಂದ್ಬಿಟ್ಟು ಸೈಡಿಗೆ ಮನಿಕೊಂಡೆ. ಮನಿಕೊಂಡು ಬಾಯಿಗೆ ಕಚ್ಚಕ್ಕೆ ಏನೋ ಒಂದು ಕೊಟ್ಟರು. ಬಾಯಿ ಅಗಲ ಓಪನ್ ಮಾಡಿಬಿಟ್ಟು ಅದನ್ನ ಅಲ್ಲಲ್ಲಿ ಕಚ್ಚಿಡೀರಿ ಅಂತಂದರು. ಸರಿ ಓಕೆ, ಅಲ್ಲಲ್ಲಿ ಕಚ್ಚಿಡಿಬೇಕು ಅಂದ್ಕೊಂಡು ಕ್ಯಾಮ್ರಾ ಎಲ್ಲೆಲ್ಲಿ ನೋಡ್ತಾಯಿದ್ದೀನೋ, ಇಲ್ಲಿ ನೋಡ್ತಾಯಿದ್ದೀನಿ, ಅಲ್ಲಿ ನೋಡ್ತಾಯಿದ್ದೀನಿ, ಏನೇನೋ. ಆಮೇಲೆ ಸರಿ ಉಂಟು ಬಾಯಲ್ಲಿ ಕಚ್ಚಿಡಿಯೋಕೆ ಹೇಳಿದ್ರು. ಸರಿ ಕಚ್ಚಿ ಹಿಡಿದೆ. ಆಮೇಲೆ ಪೈಪ್ನ ಹೇಳಿದ್ರು, ನಾನು ಹೇಳೋವರೆಗೂ ನುಂಗಬಾರ್ದು ಅಂತ ಹೇಳಿದ್ರು. ಓಕೆ ಡಾಕ್ಟ್ರೆ ಅಂತ ಅಂತಂದೆ. ಆಮೇಲೆ ಬಾಯೊಳಗೆ ಹಿಂಗೆ ಬಿಟ್ಟರು. ಗುಡ್ ಗುಡ್ ಗುಡ್, ಹಂಗೇರಿ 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 ಅಂತ ಇದೆ. ನನಗಾಗಲೇ ಎಂಜು ನುಂಗಬೇಕು ಅಂತ ಅನ್ನಿಸ್ತಾ ಇದೆ, ಮತ್ತು ವಾಕಳಿಸ್ಬೇಕು ಅಂತ ಅನ್ನಿಸ್ತಾ ಇದೆ. ಆ ಟೈಮಲ್ಲಿ ಹೆಂಗಾಗಬೇಕು ಅಂದರೆ, ಏನಾದ್ರು ಇದು ನನ್ನ ಕೈಲಾಗಲ್ಲ, ನನಗೆ ಬೇಡಪ್ಪ, ನಾನು ಬಿಟ್ಬಿಡಿ ಅಂದರೆ ನನಗೆ ಪ್ರಾಬ್ಲಮ್ಮು. ಏನು ಮಾಡ್ತಾರೋ ಮಾಡಿರಿ, ಏನೂ ಮಾಡೋಕ್ಕಾಗಲ್ಲ ಅಂತ ಸ್ಟ್ಯಾಚು ಆಗಬೇಕಷ್ಟೇ. ನಾವು ಹಠ ಮಾಡಿದ್ರೆ ನಮಗೆ ತೊಂದರೆ, ನಮ್ಮ ಕಾಸೇ ದಂಡ, ನಮ್ಮ ಆರೋಗ್ಯನೇ ದಂಡ. ಆಮೇಲೆ ನಾವು ಸರಿ ಹೋಗಲ್ಲ. ಆ ಟೈಮಲ್ಲಿ ಸೈಲೆಂಟ್ ಆಗಿಬಿಡ್ಬೇಕು, ಸುಮ್ಮನೆ ಏನು ಹೇಳ್ತಾರೋ ಅದನ್ನು ಮಾಡಬೇಕಷ್ಟೆ. ಆಮೇಲೆ ಈಗ ನುಂಗಿ ಈಗ ನುಂಗಿ ಅಂದಾಗ ನುಂಗ್ತೀನಿ, ವಾಕರಿಕೆ ಬರುತ್ತೆ, ನುಂಗಕ್ಕೆ ಹೋಗ್ತೀನಿ, ವಾಕರಿಕೆ ಬರುತ್ತೆ, ಆ ರೀತಿ ಆಗೋದು. ಆಮೇಲೆ ಕಣ್ಣು ಮುಚ್ಚಿಬಿಟ್ಟೆ. ಕಣ್ಣು ಮುಚ್ಚಿಬಿಟ್ಟು ಸೈಲೆಂಟಾಗಿ ಸ್ಟ್ಯಾಚು ಆಗಿಬಿಟ್ಟೆ. ಗಾಬರಿ ಮಾಡ್ಕೊಂಡಿದ್ನಲ್ಲ, ಆ ಗಾಬರಿ ಎಲ್ಲ ಕೂಲ್ ಮಾಡ್ಕೊಂಬಿಟ್ಟೆ. ಏನಾದರೂ ಮಾಡ್ಕೊಳ್ಳಿ, ಹೆಂಗಾದರೂ ಮಾಡ್ಕೊಳ್ಳಿ, ಸರಿ ಸೈಲೆಂಟಾಗಿ ಕಣ್ಣು ಮುಚ್ಬಿಡೋಣ ಅಂತ. ಅವ್ರು ಪೈಪ್ ಹಾಕಿದ ತಕ್ಷಣ ಕಣ್ಣು ಮುಚ್ಚಿಬಿಟ್ಟೆ ನಾನು. ಆಮೇಲೆ ನಾನೇನು ನೋಡೋಕ್ಕೆ ಹೋಗಿಲ್ಲ. ಆಮೇಲೆ ಹಂಗೆ ಇದು ಮಾಡಿದೆ. ಆಮೇಲೆ ಒಳಗೆಲ್ಲ ಹಾಕಿದ್ರು. ಹಾಕಿ ಆಚೆ ತೆಗೆದ್ರು, ಬಾಯಿಂದಲ್ಲಿರೋದು ಆಚೆ ಬಂತು. ಉಗಿರಿ ಅಂತಂದರು. ವಾಕಂತ ಎರಡು ಸಲ ವಾಕಳಿಸಿ ಉಗಿದೆ. ಆಮೇಲೆ ಎದ್ದೋಳ್ತೀನಿ, ಯಪ್ಪ, ಓಹೋ, ಅದಕ್ಕೆ ಜೊತೆಗೆ ಯಾರಾದರೂ ಬಂದಿದ್ದಾರಾ ಅಂತ ಡಾಕ್ಟ್ರು ಕೇಳಿದ್ದು. ಯಾರಾದರೂ ಒಬ್ಬರು ಬೇಕು ಅನ್ನಂಗಾಯಿತು. ಆಮೇಲೆ ಆ ಹುಡುಗಿ ನನಗೆ, ಆ ಹುಡುಗಿ ಹಿಡ್ಕೊಂಡ್ರು ನನ್ನ ನಡೆಸ್ಕೊಂಡು ಕರ್ಕೊಂಡೋದ್ರು. ಓಹ್, ಫುಲ್ ಸುಸ್ತು. ಆಮೇಲೆ ಅಲ್ಲೋಗಿ ಉಗಿಬೇಕು, ತಿರ್ಗಾ ಮತ್ತೆ ಉಗಿಬೇಕು ಅಂದಾಗ ಅಲ್ಲಿ ಆಚೆ ವಾಶ್ ಬೇಸಿನ್ ಐತೆ, ಉಗಿರಿ ಅಂತಂದರು. ಅಲ್ಲಿ ಹೋಗ್ತೀನಿ, ವಾಕಳಿಸ್ತೀನಿ ವಾಕಳಿಸ್ತೀನಿ, ಅಷ್ಟು ಜೊಲ್ಲು ಥರ ಬರ್ತಾಯಿದೆ. ಯಪ್ಪ, ಆವಾಗ ಹೆಂಗಾಗಿತ್ತು ಅಂದರೆ ನನಗಿದು ಬಾಯಿ ದೊಡ್ಡದಾಗ್ಬಿಟ್ಟೈತೆ, ಗಂಟಲು ಕಿತ್ತೋಗ್ಬಿಟ್ಟೈತೆ, ಗಂಟಲು ಇಷ್ಟು ಅಗಲ ಆಗ್ಬಿಟ್ಟೈತೆ. ಊರಗಲ ಅಂತಾರಲ್ಲ, ಊರಗಲ ಬಾಯಿ ಅಂತಾರಲ್ಲ, ಹಂಗೆ ಗಂಟಲು ಊರಗಲ ಆಗೋಗಿದೆ.